ಭಾರತೀಯ ಮಜ್ದೂರ್ ಸಂಘ ಕಟ್ಟಡ ಕಾರ್ಮಿಕರ ಸಮಾವೇಶ ಶ್ರೀನಿವಾಸಪುರ ಪಟ್ಟಣದ ರಾಮಕೃಷ್ಣ ಬಡಾವಣೆಯ ಬಿಎಂಎಸ್ ಕಚೇರಿ ಆವರಣದಲ್ಲಿ ನಡೆಯಿತು. ಸಮಾವೇಶದ ಮೊದಲು ತಾಲ್ಲೂಕು ಕಚೇರಿ ಆವರಣದಲ್ಲಿನ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಕಚೇರಿ ಆವರಣದಲ್ಲಿ ಸಭೆ ಏರ್ಪಡಿಸಲಾಗಿದ್ದು, ಸಮಾವೇಶಕ್ಕೆ ಬಂದವರಿಗೆ ಶ್ರೀಮತಿ ಲಕ್ಷ್ಮೀರವರು ಸ್ವಾಗತಿಸಿದರು. ನಂತರ ಮಾತನಾಡಿದ ಶ್ರೀ ಸುರೇಶ್ ಎಸ್ ನಾಡಿಗೇರ, ರಾಷ್ಟ್ರೀಯ ಮುಖಂಡರು ಹಾಗೂ ರಾಜ್ಯ ಅಧ್ಯಕ್ಷರು, ಶ್ರೀಯುತ ಓಂ ಶಕ್ತಿ ಚಲಪತಿ, ಕೋಲಾರ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರು, ರೈತ ಸಂಘದ ಅಧ್ಯಕ್ಷರು ಶ್ರೀರಾಮರೆಡ್ಡಿ, ವಾಸು ದೇವರಾಜ್ ಮುಖಂಡರು, ಚಿಂತಾಮಣಿ ಕೋಡಿಹಳ್ಳಿ, ರಾಷ್ಟ್ರೀಯ ಮುಖಂಡರು ನಾಗಭೂಷಣೇನ್, ಕಟ್ಟಡ ಕಾರ್ಮಿಕರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಮಲಗಾನಹಳ್ಳಿ ಮಂಜುಳಮ್ಮ, ಆಶಾ ಕಾರ್ಯಕರ್ತೆ ಉಪಸ್ಥಿತರಿದ್ದರು.
ಸರ್, ಈ ದಿನ ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ತಾವು ಬಂದಿದ್ದೀರಲ್ಲ, ಬಿ ಎಮ್ ಎಸ್ ಒಂದು ಕಚೇರಿ ವತಿಯಿಂದ ಈ ನೊಂದ ಕುಟುಂಬಗಳು, ಈ ನಂಬಿರುವ ಈ ಜನರ ಕುಟುಂಬಗಳ ಈ ಫಲಾನುಭವಿಗಳಿಗೆ ಸರ್ಕಾರದ ಬಂದಂಥ ಸೌಲಭ್ಯಗಳ ಕುಂಠಿತವಾಗಿದೆ. ಇದರ ಬಗ್ಗೆ ನೇರವಾಗಿ ನಮ್ಮ ಪ್ರಶ್ನೆ, ಎಷ್ಟು ದಿನದಲ್ಲಿ ಮಾಡ್ತೀರ ಅಷ್ಟೇ ಒಂದೇ ಪ್ರಶ್ನೆ.
ಮೇಲೆ ನಿಮ್ಗೆ ಗ್ಯಾರಂಟಿ ಇಲ್ವಾ? ಅಥವಾ ಕಾರ್ಮಿಕ ಲೈಫ್ ಲಾಂಗ್ ನಿಮ್ಮ ಪೆನ್ಷನ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಲೈಫ್ ಲಾಂಗ್ ನಿಮ್ಮ ಪೆನ್ಷನ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಈಗ ನಮ್ಮ ಭಾರತೀಯ ಮಜ್ದೂರ್ ಸಂಘ ಕೇಳ್ತಾ ಇದೆ, ಅರವತ್ತು ವರ್ಷ ಮೇಲ್ಪಟ್ಟ ಎಲ್ರಿಗೂ ಕೂಡ ನೀವು ಕೊಡ್ಬೇಕು ಅಂತ ಹೇಳಿ ಕೇಳ್ತಾ ಇದೆ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ದುಡ್ಡಿಲ್ಲ. ಆದ್ರೆ ಪಿಂಚಣಿ ಕೊಡ್ಬೇಕಾಗಿರೋ ಮೂರ್ ಸಾವಿರ ಅದು ಇವತ್ತು ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಕತ್ರಿ ಆಗ್ತಾ ಇದ್ದಾರೆ. ಪೆನ್ಷನ್ ವಿಚಾರದಲ್ಲಿ ಬಹಳ ಕಠಿಣವಾದ ಎಲ್ಲರ ಸೆಸ್ ಹಣ ಅದನ್ನಲ್ಲಿ ನಮ್ಮ ಮಕ್ಕಳಿಗೆ.
ನಾಲ್ಗೆ ಸರ್ ಹೇಳಿದ್ರು ಅವಾಗ್ಲೇ, ನಮ್ಮ ಬೆನಿಫಿಟ್ಗೋಸ್ಕರ ನಾವು ಇಲ್ಲಿ ಸೇರಿದ್ದೀವಿ, ನಿಜ ತಾನೆ? ಇವಾಗ ನಾಲ್ಕು ಸರ್ ಹೇಳಿದ್ರೆ.
ಅದನ್ನ ಮಾಡಿಸ್ಕೊಳ್ಳಿಕ್ಕೆ ನಾವು ಕೂಡ ಜೊತೆಗೂಡಿ ಬೆನ್ನೆಲುಬಾಗಿ ನಾವು ನಿಂತ್ಕೊಳ್ತೀವಿ. ಭಾರತ್ ಮಜ್ದೂರ್ ಸಂಘಕ್ಕೆ ಸ್ಥಾಪನೆ ಮಾಡ್ಲಿಕ್ಕೆ ಕಷ್ಟಪಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಸುರೇಶ್ ನಾಡಿಗರ್ ಸರ್ ಭಾರಿ ಅದ್ಭುತವಾಗಿ ನೀವೆಲ್ಲ ಏನ್ ತಿಳ್ಕೊಬೇಕು, ನಿಮ್ಗೆಲ್ಲ ಏನ್ ತಿಳಿದಿಲ್ಲ, ಆ ವಿಷಯಗಳನ್ನ ಕುಲಂಕುಷವಾಗಿ ಹೇಳಿದ್ದಾರೆ. ಇದಂತೂ ನೂರಕ್ಕೆ ಸಾವಿರ ಪಟ್ಟು ನಿಜ. ಅದನ್ನ ನಾವೆಲ್ಲ ಪಡ್ಕೋಬೇಕಂದ್ರೆ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಲ್ಲಿ ನಾವೆಲ್ಲ ಕೂಡ ಯಾವಾಗ ಒಟ್ಟಾಗಿ ನಿಂತು ಆ ಭಾರತೀಯ ಮಜ್ದೂರ್ ಸಂಘ ನಡ್ಸ್ಕೊಳ್ತೀವೋ ಆವಾಗ ನಮ್ಮ ಬೇಡಿಕೆಗಳು ಏನೆಲ್ಲ.
ಸ್ವಲ್ಪ ಜೋರಾಗಿ ಹೇಳ್ಬೇಕು, ಸಂಖ್ಯೆ ಇನ್ನೂರು ಮುನ್ನೂರು ಇದೆ.
ಮಜ್ದೂರ್ ಸಂಘ ಸ್ಥಾಪನೆ ಮಾಡಿದಾಗ.
ಎಚ್ಚರಿಕೆ ಕೊಡ್ತಾನ. ಕೊಡ್ತಕ್ಕಂಥ ಏನು ಸೌಲಭ್ಯಗಳು, ಹನ್ನೆರಡು ಸೌಲಭ್ಯಗಳು, ಆ ಹನ್ನೆರಡು ಸೌಲಭ್ಯಗಳನ್ನು ಕೊಡ್ಲಿ. ಹನ್ನೆರಡು ಸೌಲಭ್ಯ ಏನು? ನಮ್ಮ ಮಕ್ಕಳು ಸಾಲಿ ಕಲ್ತ್ರ, ಕಾರ್ಮಿಕರ ಮಕ್ಕಳು ಸಾಲಿ ಕಲ್ತ್ರ ಅವರಿಗೆ ಶೈಕ್ಷಣಿಕ ಧನ ಸಹಾಯ ಕೊಡ್ಬೇಕು. ಹೆಣ್ಣು ಮಕ್ಕಳು ಕಾರ್ಡಿದ್ದವ್ರು ಹೆರಿಗೆ ಆದ್ರೆ ಅವ್ರ ಹೆರಿಗೆ ಧನ ಸಹಾಯ ಕೊಡ್ಬೇಕು. ಅವ್ರು ಏನಾದ್ರೂ ಕಾರ್ಮಿಕ ಕಟ್ಟಡ ಕಟ್ಟುವಾಗ ಮರಣ ಹೊಂದಿದ್ರೆ ಆಕ್ಸಿಡೆಂಟ್ಲಿ ಅಪಘಾತ ಪರಿಹಾರ ಇರ್ತದೆ, ಅದನ್ನು ಕೊಡ್ಬೇಕು. ಆಮೇಲೆ ಸಹಜ ಮರಣದ್ದು ಕೊಡ್ಬೇಕು, ನಿವೃತ್ತಿ ಪೆನ್ಷನ್ ಕೊಡ್ಬೇಕು. ಆರೋಗ್ಯ ದೃಷ್ಟಿಯಿಂದ ಅವನೇನಾದ್ರೂ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿ ಅವನು ಬಿಲ್ ಅನ್ನು ಮರುಪಾವತಿ ಕಳಿಸಿದ್ರೆ ಆ ಬಿಲ್ ಮರುಪಾವತಿ ಆಗ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಅವರು ಕಾರ್ಮಿಕ ಮಂತ್ರಿ ಇರ್ಬೋದು, ನಾ ಚಾಲೆಂಜ್ ಮಾಡ್ತೇನೆ ಅವ್ರಿಗೆ ಏನಂತ.